ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಿನಿಮಾ ಲೋಕವೇ ಹಾಗೆ. ಈ ಬಣ್ಣದ ಲೋಕಕ್ಕೆ ನಿತ್ಯವೂ ಸಾವಿರಾರು ಜನ ಹುಡ್ಕೊಂಡು ಬರ್ತಾರೆ. ಆದ್ರೆ ಹಾಗೆ ಬಂದವರಲ್ಲಿ ಎಲ್ಲರೂ ಗಟ್ಟಿಯಾಗಿ ನೆಲೆಯೂರೋದಿಕ್ಕೆ ಆಗಲ್ಲ. ದೊಡ್ಡ ಕನಸುಗಳನ್ನ ಹೊತ್ತು ಬಂದು ಸಣ್ಣ ಪಾತ್ರವೂ ಸಿಗದೆ ಮೂಲೆ ಗುಂಪಾದವರಿದ್ದಾರೆ. ಇದೇ ರೀತಿ ನಿರಾಶೆಯ ಕಣ್ಗಳಲ್ಲಿ ಕಣ್ಣೀರು ತುಂಬಿಕೊಂಡು ಬಣ್ಣದ ಬದುಕಲ್ಲಿ ಬರೀ ನೋವನ್ನು ಉಂಡವರು ನಟ ಬಿರಾದಾರ್. ಉತ್ತರ ಕರ್ನಾಟಕದ ಈ ಹುಡುಗ ಓದಿದ್ದು ಕೇವಲ ಮೂರನೇ ತರಗತಿ ಮಾತ್ರ. ಆದ್ರೂ ಬಣ್ಣದ ಗೀಳು ಇವರನ್ನ ಸಂಪೂರ್ಣವಾಗಿ ಆವರಿಸಿತ್ತು. ಇದೇ ಹುಚ್ಚಲ್ಲಿ ಊರು ಬಿಟ್ಟು ಬಂದವ ಕಂಡಿದ್ದು ಮಾತ್ರ ಅಕ್ಷರಶಃ ನರಕದ ಬದುಕು. ಸಿನಿಮಾ ಅನ್ನೋದು ಪರದೆ ಮೇಲಷ್ಟೇ ನೋಡೋದಿಕ್ಕೆ ಚಂದ, ಇಲ್ಲಿ ಏನೂ ಇಲ್ಲದವರಿಗೆ ಬದುಕೇ ಇಲ್ಲ ಅನ್ನೋದು ಅರಿವಾಗಿ ಹೋಗಿತ್ತು. ಯಾರಪ್ಪ ನೀನು ಅಂತ ಮಾತನಾಡ್ಸೋರಿಲ್ಲ, ಒಂದು ಹೊತ್ತು ಊಟ ಕೊಡೋರು ಇಲ್ಲ, ಮಲಗೋದಿಕ್ಕೆ ಸಣ್ಣ ಸೂರು ಇಲ್ಲ. ಬೆಂಗಳೂರಿಗೆ ಬಂದ ಆರಂಭದಲ್ಲಿ ಪಟ್ಟ ಪಾಡು ಆಗದ ವೈರಿಗೂ ಬೇಡ. ಹೀಗೆ ದಿನಗಳು ಉರುಳ್ತಾ ಇದ್ದಂತೆ ಯಾರದ್ದೋ ಸಹಾಯದಿಂದ ಇರೋದಿಕ್ಕೆ ಒಂದು ಸೂರು ಸಿಗುತ್ತೆ, ಬಳಿಕ ಜೀವನ ಸಾಗಿಸ್ಬೇಕಲ್ಲ. ಹೀಗಾಗಿ ಅಲ್ಲೇ ಸಣ್ಣ ಪುಟ್ಟ ಕೆಲಸ ಶುರು ಮಾಡ್ತಾರೆ. ಆದ್ರೆ ಸಿನಿಮಾದಲ್ಲಿ ನಟಿಸ್ಬೇಕು ಅಂತ ಬೆಂಗಳೂರಿಗೆ ಬಂದ ಈ ಹುಡುಗ ಬೀದಿಯಲ್ಲಿ ಕೆಲಸ ಮಾಡೋ ಪರಿಸ್ಥಿತಿಗೆ ಬಂದು ನಿಲ್ತಾರೆ. ಸಿಟಿ ಜೀವನ ಸಾಕಾಗಿ ಹೋಗಿತ್ತು. ಊರು ಬಿಟ್ಟು ಕೆಟ್ನೇನೋ ಅನ್ನೋ ಹತಾಶ ಭಾವ ಕಾಡೋದಕ್ಕೆ ಶುರುವಾಯಿತು. ಒಂದು ದಿನ ತಾನು ನಂಬಿದ್ದ ದೇವರ ಮುಂದೆ ಹೋಗಿ ಭಕ್ತಿಯಿಂದ ಬೇಡ್ಕೊಂಡು, ನಾನು ಅಂದ್ಕೊಂಡಿದ್ದೊಂದು, ಇಲ್ಲಿ ನನ್ನ ಬದುಕು ಆಗ್ತಿರೋದೇ ಮತ್ತೊಂದು. ನನ್ನ ಕನಸು ಈಡೇರದಿದ್ರೆ ನಾನು ಯಾವತ್ತೂ ನಿಮಗೆ ಕೈ ಮುಗಿಯಲ್ಲ, ಪೂಜೆ ಪುನಸ್ಕಾರ ಮಾಡಲ್ಲ ಅಂತ ದೇವರಿಗೆ ಬೆದರಿಕೆ ಹಾಕಿ ಬಂದಿರ್ತಾರೆ. ಕಾಕತಾಳೀಯವೋ ಅಥವಾ ಇವರ ಕಾಯುವಿಕೆಯ ಫಲವೋ ಗೊತ್ತಿಲ್ಲ. ಕೊನೆಗೊಂದು ದಿನ ಯಾವುದೋ ಒಂದು ನಾಟಕ ತಂಡ ಇವರನ್ನ ಸೇರಿಸ್ಕೊಳ್ಳುತ್ತೆ. ಜೊತೆಗೆ ಇಪ್ಪತ್ತು ರೂಪಾಯಿ ಹಣ ಕೂಡ ನೀಡ್ತಾರೆ. ಇಷ್ಟು ಹಣವನ್ನು ನೋಡದೆ ಅದೆಷ್ಟು ದಿನಗಳಾಗಿತ್ತು. ಒಮ್ಮೆಲೆ ಇಷ್ಟು ಹಣ ನೋಡಿ ನಿಬ್ಬೆರಗಾಗಿ ಹೋಗ್ತಾರೆ. ಅದರಲ್ಲೂ ಹಸಿವು ಅನ್ನೋದು ಜೀವನದ ಪಾಠ ಕಲಿಸುತ್ತೆ ಅಂತಾರಲ್ಲ, ಅದು ನಟ ಬಿರಾದರ್ ಅವರಿಗೂ ಆಗ ಹೋಗಿತ್ತು. ಇಪ್ಪತ್ತು ರೂಪಾಯಿ ಸಂಭಾವನೆಯಿಂದ ಶುರುವಾದ ಬದುಕು ಕೊನೆಗೆ ಒಂದೊಂದು ಪಾತ್ರಗಳನ್ನ ಹುಡುಕಿ ತರೋದಕ್ಕೆ ಶುರುವಾಯಿತು. ಕೊನೆಗೊಂದು ದಿನ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ತಮ್ಮ ನಟನೆಯಲ್ಲೇ ಗುರುತಿಸುವಂತೆ ಮಾಡ್ತು. ಇಂಥ ಕರುನಾಡು ಕಂಡ ಶ್ರೇಷ್ಠ ನಟರಲ್ಲಿ ಒಬ್ಬರಾದ ಬಿರಾದಾರ್ ಅವರ ಜೀವನ ಕಥೆ ಮತ್ತು ಸಿನಿಮಾ ರಂಗದಲ್ಲಿ ಆದ ಅನ್ಯಾಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮೂಲತಃ ಬೀದರ್ ಜಿಲ್ಲೆಯವರು ನಾಗಮ್ಮ ಮತ್ತು ಬಸಪ್ಪ ದಂಪತಿಯ ನಾಲ್ಕು ಮಕ್ಕಳಲ್ಲಿ ಹಿರಿಯರಾಗಿ ಬಾಲ್ಕಿ ತಾಲೂಕಿನ ತೇಗಂಪುರ್ ಅನ್ನೋ ಗ್ರಾಮದಲ್ಲಿ ಜನಿಸ್ತಾರೆ. ಬಡ ಕುಟುಂಬದಲ್ಲಿ ಜನಿಸಿದ ಬಿರಾದಾರ್ಗೆ ಒಬ್ಬ ಕಿರಿ ಸಹೋದರ ಮತ್ತು ಓರ್ವ ಹಿರಿ ಸಹೋದರಿ. ಆದ್ರೆ ಕೊನೆಯ ತಮ್ಮ ಮತ್ತು ತಂಗಿ ಹೆಚ್ಚು ಕಾಲ ಉಳಿಲೇ ಇಲ್ಲ. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ, ಇದರಿಂದ ಹೆಚ್ಚು ಓದೋದಕ್ಕೆ ಸಾಧ್ಯ ಆಗಲಿಲ್ಲ. ಮೂರನೇ ಕ್ಲಾಸ್ ಮುಗಿಸಿ ನಾಲ್ಕನೇ ಕ್ಲಾಸ್ಗೆ ಸೇರಬೇಕು ಅನ್ನುವಷ್ಟರಲ್ಲಿ ಇವರ ತಂದೆ ತೀರಿ ಹೋಗ್ತಾರೆ.
ಹೀಗಾಗಿ ಮನೆ ಜವಾಬ್ದಾರಿ ನೋಡ್ಕೊಳ್ಳೋ ನಿಟ್ಟಿನಲ್ಲಿ ಓದು ನಿಲ್ಲಿಸ್ತಾರೆ. ಹೊಲದಲ್ಲಿ ಸಂಜೆವರೆಗೂ ಮೈ ಮುರಿದು ಕೆಲಸ ಮಾಡ್ತಾ ಇದ್ರು ಬಿರಾದಾರ್ ಅವರಿಗೊಂದು ಹುಚ್ಚಿತ್ತು. ನಾಟಕ ನಟನೆ ಅಂದ್ರೆ ಚಿಕ್ಕ ವಯಸ್ಸಿನಿಂದಲೂ ತುಂಬಾನೇ ಒಲವು. ಇದು ತಾಯಿಯಿಂದ ಬಂದ ಬಳುವಳಿಯಾಗಿತ್ತು. ಯಾಕಂದ್ರೆ ಊರಲ್ಲಿ ಯಾವುದೇ ಶುಭ ಕಾರ್ಯ ನಡೆದ್ರೂ ಇವರ ತಾಯಿಯೇ ಸೋಬಾನೆ ಪದ ಹಾಡ್ತಾ ಇದ್ರಂತೆ. ಬಿರಾದಾರ್ ಅವರಿಗೆ ನಟನೆ ಬಗ್ಗೆ ಇದ್ದ ಒಲವನ್ನ ಕಂಡ ತಮ್ಮ ಊರಿನ ರಘುನಾಥ್ ಅನ್ನೋರು ನಾಟಕ ಮಂಡಳಿಯೊಂದಕ್ಕೆ ಸೇರಿಸ್ತಾರೆ. ಇಲ್ಲಿಂದ ಶುರುವಾಗಿದ್ದು ಇವರ ಕಲಾ ಪ್ರಪಂಚ. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ ಹಳ್ಳಿ ಹುಡುಗ ಪುಸ್ತಕ ಓದುವ ಹವ್ಯಾಸವನ್ನ ರೂಢಿ ಮಾಡ್ಕೊಂಡಿದ್ರು. ಒಂದಿನ ಸಿನಿಮಾದ ಕುರಿತ ಪುಸ್ತಕವೊಂದನ್ನ ಓದುವಾಗ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಸಣ್ಣದೊಂದು ಲೇಖನ ಪ್ರಕಟ ಆಗಿತ್ತು. ನಾಲ್ಕನೇ ತರಗತಿವರೆಗೆ ಅಷ್ಟೇ ಓದಿದ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಮುಂದೆ ದೊಡ್ಡ ನಟರಾದ ಬಗ್ಗೆ ಸಂಪೂರ್ಣ ವಿವರ ಇತ್ತು. ಅಂದು ಈ ಲೇಖನ ಓದಿದ ಬಿರಾದಾರ್ ಅವರು ರಾಜ್ಕುಮಾರ್ ಜೀವನ ಕಥೆಯಿಂದ ತುಂಬಾ ಪ್ರೇರಿತರಾಗ್ತಾರೆ. ರಾಜ್ಕುಮಾರ್ ಅವರ ಬದುಕಿನ ಕಥೆ ತೊಳೆದ ಮೇಲೆ ಇವರಲ್ಲೂ ಒಂದು ಆಶಾಭಾವನೆ ಮೂಡುತ್ತೆ. ಆದ್ರೆ ಅವಸರದ ನಿರ್ಧಾರ ಕೈಗೊಳ್ಳೋ ಹಾಗಿರ್ಲಿಲ್ಲ. ಯಾಕಂದ್ರೆ ಮಗನ ದುಡಿಮೆಯನ್ನೇ ನಂಬಿಕೊಂಡು ಊರಲ್ಲಿ ಹೆತ್ತವರು ದಿನ ದೂಡ್ತಾ ಇದ್ರು. ಹೀಗಾಗಿ ಒಂದಿಷ್ಟು ಕಾಲ ತಮ್ಮ ಕನಸನ್ನ ಗಂಟು ಮೂಟೆ ಕಟ್ಟಿದ್ರು. ಆದ್ರೆ ಅದೃಷ್ಟ ಚೆನ್ನಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಖ್ಯಾತ ನಿರ್ದೇಶಕರಾದ ಎಂ ಎಸ್ ಸತ್ಯ ಅವರ ನಿರ್ದೇಶನದಲ್ಲಿ ಮೂಡಿಬಂದ ರಾಷ್ಟ್ರ ಪ್ರಶಸ್ತಿ ವಿಜೇತ ಸಿನಿಮಾ ಬರ ಚಿತ್ರದ ಶೂಟಿಂಗ್ಗೆ ಅಂತ ಉತ್ತರ ಕರ್ನಾಟಕದಲ್ಲಿ ಸೆಟ್ ಹಾಕಿದ್ರು. ಬೀದರ್ನಲ್ಲೂ ಇವರ ತಂಡ ಠಿಕಾಣಿ ಹೂಡಿತ್ತು. ಈ ಸಿನಿಮಾದ ಹೀರೋ ಆಗಿದ್ದವರು ಅನಂತ್ನಾಗ್. ಇವರನ್ನ ನೋಡೋದಿಕ್ಕೆ ಅಂತಾನೆ ಬಿರಾದಾರ್ ಬೆಳಗಾದ್ರೆ ಸಾಕು ಸಿನಿಮಾ ಶೂಟಿಂಗ್ ಸ್ಥಳಕ್ಕೆ ಬಂದು ನಿಲ್ತಾ ಇದ್ರು. ಆತ್ಮೀಯರೇ, ಬೀದರ್ನಿಂದ ಬೆಂಗಳೂರು ತಲುಪಲು ಆ ಕಾಲದಲ್ಲಿ ಮೂವತ್ತೊಂದು ರೂಪಾಯಿ ಬಸ್ ಚಾರ್ಜ್ ಇತ್ತು. ಎಷ್ಟು ಹಣವನ್ನ ಒಟ್ಟುಗೂಡಿಸ್ಬೇಕು ಅಂದ್ರೆ ಬಿರಾದಾರ್ ಒಂದು ತಿಂಗಳು ದುಡಿಬೇಕಿತ್ತು. ಈ ಹಣಕ್ಕಾಗಿ ನಾನಾ ರೀತಿ ಕಷ್ಟಪಟ್ಟು ಚಿಲ್ಲರೆ ಎಲ್ಲ ಸೇರಿಸಿದ್ರೂ ಹಣ ಸಾಕಾಗ್ತಾ ಇರಲಿಲ್ಲ. ಕೊನೆಗಿದ್ದ ಹಣದಲ್ಲೇ ಪಕ್ಕದೂರಿನ ತಮ್ಮ ಸಂಬಂಧಿಕರ ಬಳಿ ಹೋಗಿ ಒಂದಿಷ್ಟು ಹಣ ಹೊಂದಿಸಿಕೊಳ್ತಾರೆ. ಬಳಿಕ ಸೀದಾ ಬೆಂಗಳೂರಿಗೆ ಹೋದವರೇ ರಾಜ್ಕುಮಾರ್ ಅವರನ್ನ ಭೇಟಿ ಮಾಡೋದಕ್ಕೆ ಕಾದು ಕುಳಿತುಕೊಳ್ತಾರೆ. ಆದ್ರೆ ಅಲ್ಲಿ ರಾಜ್ಕುಮಾರ್ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ರಾಜ್ ಫ್ಯಾಮಿಲಿ ಚೆನ್ನೈನಲ್ಲಿದೆ ಅನ್ನೋದನ್ನ ತಿಳಿದ ಬಿರಾದಾರ್ ಸೀದಾ ಮತ್ತೆ ಚೆನ್ನೈಗೆ ಹೊರಟು ಹೋಗ್ತಾರೆ. ಅಲ್ಲೂ ಹಾಗೋ ಹೀಗೋ ಅಲೆದಾಡಿ ರಾಜ್ಕುಮಾರ್ ಅವರನ್ನ ಭೇಟಿ ಮಾಡ್ತಾರೆ. ಮನೆಯೊಳಗೆ ಕರೆದು ತುಂಬಾನೇ ಆತ್ಮೀಯವಾಗಿ ಮಾತನಾಡಿದ್ದ ಅಣ್ಣಾವರು ಒಂದು ಚೀಟಿಯನ್ನ ಬರೆದುಕೊಟ್ಟು ನಿಮ್ಮನ್ನ ಬೆಂಗಳೂರಲ್ಲಿ ಭೇಟಿಯಾಗ್ತೀನಿ ಅಂತ ಬಸ್ ಚಾರ್ಜ್ಗೆ ಕೊಟ್ಟು ಕಳಿಸ್ತಾರೆ. ಅಣ್ಣಾವರು ಕೊಟ್ಟ ಹಣದಿಂದಲೇ ಬೆಂಗಳೂರಿಗೆ ಬಂದ ಬಿರಾದಾರ್ ಕಂಠೀರವ ಸ್ಟುಡಿಯೋಗೆ ಹೇಗೋ ಗಡಿಬಿಡಿಯಲ್ಲಿ ಅಣ್ಣಾವರು ಬರೆದುಕೊಟ್ಟಿದ್ದ ಚೀಟಿ ಕಳೆದು ಹೋಗಿ ಪಡಬಾರದ ಕಷ್ಟ ಪಡ್ತಾರೆ. ಎಷ್ಟೋ ದಿನಗಳ ಕಾಲ ಲಾಲ್ಬಾಗ್ ಕಟ್ಟೆ ಮೇಲೆ ಮಲಗಿದ್ರು. ಊಟ ಇಲ್ಲದೆ ಕಳೆದ ರಾತ್ರಿಗಳನ್ನ ನೆನೆಸಿಕೊಂಡ್ರೆ ಈಗಲೂ ಮೈ ಜುಮ್ ಅನ್ನುತ್ತಂತೆ. ಕೊನೆಗೊಂದು ದಿನ ಯಾರದ್ದೋ ಸಹಾಯದಿಂದ ಇರೋದಿಕ್ಕೆ ಜಾಗ ಸಿಗುತ್ತೆ.
ಕೂಲಿ ಕೆಲಸ ಶುರು ಮಾಡ್ತಾರೆ. ಇನ್ನೇನು ನನ್ನ ಕನಸು ನುಚ್ಚು ನೂರಾಯಿತು ಅಂದ್ಕೊಂಡಿದ್ದಾಗಲೇ ಹಿರಿಯ ನಿರ್ದೇಶಕ ಕಾಶಿನಾಥ್ ಅವರು ಒಂದಿಷ್ಟು ಅವಕಾಶ ನೀಡ್ತಾರೆ. ಉಪೇಂದ್ರ ನಿರ್ದೇಶಿಸಿದ್ದ ತರ್ಲೆ ನನ್ಮಗ ಸಿನಿಮಾದಲ್ಲಿ ಭಿಕ್ಷುಕನ ಪಾತ್ರದಲ್ಲಿ ನಟಿಸ್ತಾರೆ. ಕೊನೆಗೆ ಸಾಲು ಸಾಲು ಇಂತಹದ್ದೇ ಭಿಕ್ಷುಕ ಪಾತ್ರಗಳೇ ಇವರನ್ನ ಹುಡ್ಕೊಂಡು ಬಂದ್ವು. ಭಿಕ್ಷುಕ ಪಾತ್ರಗಳೇ ಇವರ ಪಾಲಿಗೆ ಅಕ್ಷಯ ಪಾತ್ರಗಳಾದ್ವು. ಹೀಗೆ ಕನ್ನಡದ ಪಾಲಿಗೆ ಹಾಸ್ಯ ನಟ ಮಾತ್ರ ಅಲ್ಲದೆ ಪೋಷಕ ನಟನಾಗಿಯೂ ಗುರುತಿಸಿಕೊಂಡ್ರು. ಬಿರಾದಾರ್ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟ ಸಿನಿಮಾ ಅಂದ್ರೆ ಅದು ಕನಸು ಎಂಬ ಕುದುರೆ ಏರಿ ಅನ್ನೋ ಸಿನಿಮಾ. ಗಿರೀಶ್ ಕಾಸರವಳ್ಳಿ ನಿರ್ದೇಶನದಲ್ಲಿ ಮೂಡಿಬಂದ ಈ ಸಿನಿಮಾದಲ್ಲಿನ ಬಿರಾದಾರ್ ಅವರ ನಟನೆಗೆ ಅಂತಾರಾಷ್ಟ್ರೀಯ ಶ್ರೇಷ್ಠ ನಟ ಪ್ರಶಸ್ತಿ ಹುಡ್ಕೊಂಡು ಬಂದಿತ್ತು. ಜೊತೆಗೆ ಇಂಡಿಯಾ ಇಮ್ಯಾಜಿನ್ ಎಂಬ ಸಿನಿಮಾ ಫೆಸ್ಟಿವಲ್ನಲ್ಲೂ ಈ ಸಿನಿಮಾ ಪ್ರಸಾರ ಆಗಿತ್ತು. ಎಪ್ಪತ್ತೊಂದು ವರ್ಷದ ಬಿರಾದಾರ್ ಸುಮಾರು ಐನೂರು ಸಿನಿಮಾಗಳ ಹೊಸ್ತಿಲಲ್ಲಿ ನಿಂತಿದ್ದಾರೆ. ಹತ್ತಾರು ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದಾರೆ. ಆದರೆ ಕನ್ನಡ ಸಿನಿಮಾ ರಂಗ ಮಾತ್ರ ಇವರ ಕಲೆಗೆ ತಕ್ಕ ಬೆಲೆ ನೀಡಲೇ ಇಲ್ಲ. ಇಂದಿಗೂ ಸಹ ಚಿಕ್ಕದಾದ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಸಣ್ಣ ಪುಟ್ಟ ಅವಕಾಶ ಕೊಟ್ಟು ಪುಡಿಗಾಸಿಗೆ ಸೀಮಿತ ಮಾಡಿದ್ರೆ ವಿನಃ ನಮ್ಮ ನಟ ನಮ್ಮವರು ಅಂತ ಯಾರೂ ಮರುಗ್ಲಿಲ್ಲ. ಈಗೀಗಂತೂ ಈ ಹಿರಿಯ ನಟರು ಯಾರೊಬ್ಬರಿಗೂ ಬೇಡ ಆಗಿದ್ದಾರೆ. ಹಿರಿಯರನ್ನ ಹಾಕೊಂಡು ಸಿನಿಮಾ ಮಾಡೋದಿರ್ಲಿ, ಹೇಗಿದ್ದಾರೆ ಅಂತ ಕೇಳೋರು ಇಲ್ಲ. ಬದುಕಿನುದ್ದಕ್ಕೂ ಸಿನಿಮಾ ರಂಗಕ್ಕಾಗಿ ದುಡಿದ ಬಿರಾದಾರ್ ಈಗಲೂ ಕಣ್ಣೀರ ಬದುಕು ನಡೆಸ್ತಿದ್ದಾರೆ. ಈಗೀಗೆಲ್ಲ ಹತ್ತಾರು ಸಿನಿಮಾಗಳಲ್ಲಿ ನಟಿಸಿದ್ರೆ ಸಾಕು, ಒಂದಿಷ್ಟು ಕಾಸು ಮಾಡ್ಕೊಂಡು ಬಿಡ್ತಾರೆ. ಆದರೆ ಬಿರಾದಾರ್ ಬರೋಬ್ಬರಿ ಐನೂರು ಸಿನಿಮಾ ಮಾಡಿದ್ರೂ ಕೇವಲ ಲೆಕ್ಕಕ್ಕಷ್ಟೇ ಅನ್ನುವಂತಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.